Hi guys, welcome back to my YouTube channel. ನನ್ನ ಚಾನಲ್ನಲ್ಲಿ ನಿಮ್ಗೆ ಇವತ್ತು ನಮ್ಮೂರಿನಲ್ಲಿರುವಂತಹ ಬಸವೇಶ್ವರ ದೇವಸ್ಥಾನದ ಶಿವರಾತ್ರಿ ಜಾತ್ರಾ ಮಹೋತ್ಸವ ಯಾ ಹೇಗಿದೆ ಅಂತ ನಿಮ್ಗೆ ತೋರಿಸ್ಕೊಬರ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಈಗ ದನಗಳ ಜಾತ್ರೆ ಇದೆ ಇವತ್ತು. ಆರು ದಿವಸದಿಂದ ನಡೀತಾ ಇದೆ ಫ್ರೆಂಡ್ಸ್. ಇದು ಶಿವರಾತ್ರಿ ದಿನ ಎಂಡಾಗುತ್ತೆ ಇದು. ಮತ್ತು ಶಿವರಾತ್ರಿ ದಿನ ಲಕ್ಷ ದೀಪೋತ್ಸವ ಇರುತ್ತೆ, ಸೂರ್ಯ ಲಕ್ಷ ದೀಪೋತ್ಸವ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಜಾತ್ರೆನೂ ಕೂಡ ನಡೆಯುತ್ತೆ ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನದಲ್ಲಿ ಜಾತ್ರೆ ಏಪ್ರಿಲ್ ಟೈಮಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷ ಕೂಡ ಇಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸೂರ್ಯ ಲಕ್ಷ ದೀಪೋತ್ಸವ ನಡೆಯುತ್ತೆ ಫ್ರೆಂಡ್ಸ್ ಇಲ್ಲಿ. ಮತ್ತು ದನಗಳ ಜಾತ್ರೆನೂ ಕೂಡ ನಡೆಯುತ್ತೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಬಂದ್ವಿ, ಬಂದ್ಬಿಟ್ಟು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟ್ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗೋಣ, ಎಲ್ಲ ಕಡೆ ನೋಡ್ಕೊಂಡು ಅಂತ ನಾನು, ನನ್ನ ತಂಗಿ, ನನ್ನ ಮಗ ಮೂರು ಜನನೂ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಈ ದೇವಸ್ಥಾನ. ತುಂಬಾ ಜನ ಬರ್ತಾರೆ ಶಿವರಾತ್ರಿ ಹಬ್ಬದ ದಿವಸ. ನಿಮಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಈಚೆಗಡೆ ಆರ್ಚ್ ಕೂಡ ಕಟ್ತಾ ಇದ್ದಾರೆ ಈಗ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ವರ್ಷ ವರ್ಷ ಜಾತ್ರೆನೂ ಕೂಡ ಏಪ್ರಿಲ್ ತಿಂಗಳಲ್ಲಿ ತಿಂಗಳಲ್ಲಿ ಬೀಳುತ್ತೆ. ಮತ್ತು ಯುಗಾದಿ ಕಳೆದು ಇಪ್ಪತ್ತು ದಿವಸಕ್ಕೆ ಜಾತ್ರೆ ಇರುತ್ತೆ ಫ್ರೆಂಡ್ಸ್ ಅಲ್ಲಿ. ಈ ಜಾತ್ರೆ ಒಂದು ವಾರ ನಡೆಯುತ್ತೆ ಫ್ರೆಂಡ್ಸ್. ಬಸವೇಶ್ವರ ಜಾತ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ದರ್ಶನ ಮುಗಿಸ್ಕೊಂಡು ಅಲ್ಲೋಗಿ ಬಜ್ಜಿ ಬೋಂಡ ಎಲ್ಲ ತಿಂತಾ ಇದ್ವು. ನಾನು, ನನ್ನ ತಂಗಿ, ನನ್ನ ಮಗ, ನಮ್ಮ ಹಸ್ಬೆಂಡ್ ಎಲ್ಲ ಎಲ್ಲರೂ ಕೂಡ ಹೋಗಿದ್ದು. ಮತ್ತು ಇವರೇ ಚಿಕ್ಕ ಅಂಗಡಿ ಆದರೂ ತುಂಬಾ ಚೆನ್ನಾಗಿ ಹಾಕ್ತಾರೆ ಬಜ್ಜಿ ಬೋಂಡ ಎಲ್ಲ, ಸ್ಮೂತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀವು ಕೂಡ ಬಂದರೆ ಇಲ್ಲೇ ತಿನ್ನಿ. ನೋಡಿ, ಮತ್ತು ನಾವು ಸ್ವೀಟ್ ಕಾರ್ನ್ ತಿಂದೋ, ನಾನು ನನ್ನ ಮಗ ಇಬ್ಬರೂ ಕೂಡ ತಿನ್ಕೊಂಡು, ತಂಗಿ ಎಲ್ಲರೂ ಕೂಡ ತಿನ್ಕೊಂಡು. ಮತ್ತು ಇಲ್ಲಿ ಹಸುಗಳು ಕರ್ಕೊಂಬರ್ತಾಯಿದ್ರು, ಬೇರೆ ಬೇರೆಗಳು ಊರಿಂದ ಬರ್ತಾ ಇರುತ್ತೆ ಫ್ರೆಂಡ್ಸ್. ಇದು ಹಸುಗಳಂತೂ ತುಂಬಾ ಇದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕರ್ಕೊಂಬರ್ತಾರೆ ಅಂತ. ಇನ್ನು ಶಿವರಾತ್ರಿ ದಿವಸ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಲಕ್ಷ ದೀಪೋತ್ಸವ ಇರುತ್ತೆ. ಹಾಗೂ ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಬಟ್ ನಾನು ನೆನ್ನೆ ವಿಡಿಯೋ ಮಾಡಿ ಹಾಕೋದಕ್ಕಾಗಲಿಲ್ಲ, ಇವತ್ತು ಹೋಗಿದ್ದೆ, ನೆನ್ನೆ ಹೋಗೋದಕ್ಕಾಗಲಿಲ್ಲ. ಇವತ್ತು ಹೋಗಿ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ಪ್ರತಿಯೊಂದು ಜಾತ್ರೆಗೆ ಯಾವ ರೀತಿ ಎಲ್ಲ ಆಟ ಸಾಮಾನುಗಳು ಮಕ್ಳಿಗೆ ಪ್ರತಿಯೊಂದು ಮನೆಗೆ ಏನು ಬೇಕೋ ಎಲ್ಲ ಪ್ರತಿಯೊಂದು ಇಟ್ಟಿರ್ತಾರೆ. ಕಡಲೆಪುರಿ ಮತ್ತು ಪ್ರತಿಯೊಂದು ಎಲ್ಲ ತಿನ್ನೋದಕ್ಕೆ ಪಕೋಡ ಪ್ರತಿಯೊಂದು ಸಿಗುತ್ತೆ, ಜ್ಯೂಸು.
ಅಂಬ ನೋಡ್ದ ಕುರಿ ಅಂಬ ನೋಡ್ದ
ನೋಡಿ ಫ್ರೆಂಡ್ಸ್, ಇಲ್ಲಂತೂ ಅಗ್ರಹಾರ ಪಾಳ್ಯದವರಂತೆ ತುಂಬಾ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್ ಇವರು. ನೋಡಿ ಯಾವ ರೀತಿ ಹಾಕಿದ್ದಾರೆ ಅಂತ. ಇಲ್ಲೊಂದು ಯಾವುದೋ ಕುರಿಗಳು ಸಾ ಸಾಕ್ಬಿಟ್ಟು ಅದನ್ನು ಸೇಲ್ ಮಾಡೋದಕ್ಕೆ ತಂದಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇದು ಯಾವ ರೀತಿ ಇದೆ ಅಂತ. ಒಳ್ಳೆ ಡಾಗ್ಸ್ಗಳಿಗೆ ಕಟ್ ಮಾಡ್ತಾರಲ್ಲ ಕೂದಲುಗಳು, ಆ ಥರ ಕಟ್ ಮಾಡಿಸ್ಬಿಟ್ಟು ಇಷ್ಟೇ ಇಷ್ಟಿದೆ.
ಅಪ್ಪು ಇಲ್ಲ ನೋಡಿಲ್ಲಿ ಬಾ ಬಾರೋ. ನೋಡ್ ಮುಟ್ಟ.
ತುಂಬಾ ಇಷ್ಟ ಆಯ್ತು ಎಲ್ಲರಿಗೂ. ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ, ತುಂಬಾ ಚೆನ್ನಾಗಿ ಮಾಡಿದ್ರು ಇವರು.
ಅಪ್ಪು ನೋಡ್ದ ಕುರಿ ಹೆಂಗೈತ್ ನೋಡ್ದ?
ಆರ್ಚ್ ಎಲ್ಲ ಕಟ್ಬಿಟ್ಟು ನೀಟಾಗಿ ಮಂಟಪದ ಥರ ಮಾಡಿದ್ದಾರೆ. ಮತ್ತು ಎಲ್ರಿಗೂ ಇಷ್ಟ ಆಯಿತು ಅಂದ್ಬಿಟ್ಟು ಎಲ್ಲರೂ ಒಂದು ಸತಿ ವಿಡಿಯೋಸ್ ಎಲ್ಲ ತೆಗೆಸ್ಕೋತಾ ಇದ್ದು.
ನಡಿ.
ನೋಡಿ ನಮ್ಮ ನಮ್ಮ ರಿಲೇಷನ್ ಮಕ್ಳುಗಳು ಇವರೆಲ್ಲ ಎಲ್ಲರೂ ಕೂಡ ನೋಡೋದಕ್ಕೆ ಬಂದಿದ್ರು. ನಾವು ಅಲ್ಲೇ ಇದ್ವಲ್ಲ, ಸಿಕ್ದು.
ನೀನ್ ಮುಟ್ತೇನಾ? ಮುಟ್ಟಿ ಮುಟ್ಟಗಿರಿ ಮುಟ್ಟು ಬಾ.
ನೋಡಿ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು.
ಬಾ ಏ ಮುಟ್ಟು ಬಾರು, ಏನಿಲ್ಲ. ಏ ಬಾರಿ ಶ್ರಾವಣಿ ನೀನೆ.
ಲಕ್ಷ ದೀಪೋತ್ಸವಕ್ಕಂತೂ ತುಂಬಾ ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿ, ಒಂದು ಲಕ್ಷಾಂತರ ಜನ ಬರ್ತಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಇಬ್ಬರೂ ಕೂಡ ಹಸು ಹತ್ರ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಕ್ಕೊಂಡು ಬಂದರು. ಮತ್ತು ನಾವು ಬಂದಾಗ ಕರೆಂಟ್ ಲೈಟ್ ಆನ್ ಆಗಿರಲಿಲ್ಲ, ಮತ್ತು ನಾವು ಹೋಗ್ಬೇಕಾದ್ರೆ ಆನ್ ಆಗಿತ್ತು. ಅದಕ್ಕೋಸ್ಕರ ಇನ್ನೊಂದು ಸತಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನಮಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಶಿವರಾತ್ರಿ ದಿವಸ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಮಂಟಪ ಕಟ್ಟೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ನಾನು ಹಾಕಿರುವಂತಹ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.